ಉಡುಪಿ ಜಿಲ್ಲಾ ಬಾಡಿ ಬಿಲ್ಡರ್ಸ್ ಅಸೋಸಿಯೇಷನ್ ವತಿಯಿಂದ ಮಿಸ್ಟರ್ karnataka-24 ಹಾಗೂ ಮಿಸ್ಟರ್ ಉಡುಪಿ-2024 ದೇಹದಾರ್ಢ್ಯ ಸ್ಪರ್ಧೆಯನ್ನು ಅಂಬಲ್ಪಾಡಿಯ ಶಾಮಿಲಿ ಹಾಲ್ನಲ್ಲಿ ಶನಿವಾರ ನಡೆಸಲಾಯಿತು. ಈ ಸ್ಪರ್ಧೆಯಲ್ಲಿ ವಜ್ರ ಜಿಮ್ನ ಸದಸ್ಯರಾದ ಸಂದೇಶ್ ಕುಮಾರ್ ಕಟಪಾಡಿ 55 ಕೆಜಿ ವಿಭಾಗದಲ್ಲಿ ಹಾಗೂ ಪವರ್ 80 ಕೆಜಿ ವಿಭಾಗದಲ್ಲಿ ಭಾಗವಹಿಸಿದ್ರು. ಇವರಿಗೆ ಮಿಸ್ಟರ್ ಉಡುಪಿ ಚಿನ್ನದ ಪದಕ, ಮಿಸ್ಟರ್ karnataka ಚಿನ್ನದ ಪದಕ ಮತ್ತು ಮಿಸ್ಟರ್ ಇಂಡಿಯಾ ರಾಷ್ಟ್ರಮಟ್ಟ ಸ್ಪರ್ಧೆಗೆ ಆಯ್ಕೆಯಾದರು. ಮತ್ತು ಕುಮಾರ್ 70 ಕೆಜಿ ವಿಭಾಗದಲ್ಲಿ ಮಿಸ್ಟರ್ ಉಡುಪಿ ಚಿನ್ನದ ಪದಕ ಹಾಗೂ ಪವನ್ ಕುಮಾರ್ 85 ಕೆಜಿ ವಿಭಾಗದಲ್ಲಿ ಮಿಸ್ಟರ್ ಉಡುಪಿ ಬೆಳ್ಳಿ ಪದಕವನ್ನು ಪಡೆದುಕೊಂಡಿದ್ದಾರೆ. ಇವರೆಲ್ಲರೂ ಪ್ರಸ್ತುತ ವಜ್ರ ಜಿಮ್ ಕಟ್ಪಾಡಿಯಲ್ಲಿ ಪ್ರಮೋದ್ ಕೋಟ್ಯಾನ್ ಹಾಗೂ ರಕ್ಷಿತ್ ಕೋಟ್ಯಾನ್ ಅವರಲ್ಲಿ ತರಬೇತಿಯನ್ನ ಪಡೆಯುತ್ತಿದ್ದಾರೆ.
55 ಕೆಜಿ ವಿಭಾಗದ ಚಾಂಪಿಯನ್ ಅಪ್ಪಟ ವಜ್ರ ಸಂದೇಶ್ ಕುಮಾರ್. ಈ ಫಿಟ್ನೆಸ್ ಟೀಮ್ ಆಯೋಜಿಸಿರುವಂತಹ ಜೆಸನ್ ಡಾಯಸ್ ಜಾನ್ಸನ್ ಅವರ ಸಾರಥ್ಯದ ಅದ್ದೂರಿಯ ದೇಹದಾರ್ಢ್ಯ ಸ್ಪರ್ಧೆ 55 ಕೆಜಿ ವಿಭಾಗದ ಚಾಂಪಿಯನ್ ಗಿಲ್ಬರ್ಟ್ ಆರ್ಥರ್ ಅವರ ಮೂಲಕವಾಗಿ ಚಾಂಪಿಯನ್ ಪ್ರಶಸ್ತಿ ಪಡೆದುಕೊಳ್ತಾ ಇದ್ದಾರೆ. ವಿಜೇತ ಎಲ್ಲ.